ಏ ಮಸ್ತಾಗಿದೆ ಬ್ರೋ, ಸ್ಯಾಟಿಸ್ಫ್ಯಾಕ್ಷನ್ ಮಸ್ತ್ ಮಸ್ತಾಗಿದೆ.
ನಾವು ಫಸ್ಟ್ ಟೈಮ್ ನೋಡಿದಾ?
ಹಾ, ಫಸ್ಟ್ ಟೈಮ್ ಹೌದು.
ಹಾ, ಹಂಗಿಂದ ಹಿಡಿದು ಹಿಂಗ್ ಬಾ. ಓ ಓ ಓ ಓ ಓ ಏನೋಪ್ಪ ಸರಿಯಾಗಿ ಈಗ ಓಮ್ನಿ ಕಾರು ಆಯ ತಪ್ಪಿ ಸ್ಟ್ರೈಟ್ ಬಂದು ಕಂಬಕ್ಕೆ ಬಿದ್ದುಬಿಟ್ಟವ್ರು ನೋಡು ಗುರು. ಇಲ್ಲಿ ಅಂಬಾ ತೀರ್ಥ ಬಂದ್ರೆ ಮಿಸ್ ಮಾಡದೆ ಹೋಗ್ರಿ. ಕಳಸಾಗ್ ಬಂದ್ರೆ ಈ ಜಾಗ ಕಳಸಿಂದ ಮೂರೇ ಕಿಲೋಮೀಟರ್ ಇರೋದು, ಆರಾಮಾಗಿ ಬಂದು ಹೋಗೋದು. ಹೋಮ್ ಸ್ಟೇಗಳು ನೋಡಿ, ಅಲ್ಲಿ ಹೋಮ್ ಸ್ಟೇ ಮಾಡ್ಕೊಂಡ್ರೆ ನಿಮ್ಗೆ ಈ ತರ ಒಳ್ಳೆ ವ್ಯೂ ಸಿಗ್ತದೆ.
ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಬೆಂಗಳೂರಿಂದ ದೂರ ಹೋಯ್ತಾ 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 ಪೀಸ್ ಇನ್ನ ಜಾಸ್ತಿ ಆಯ್ತಾನೇ ಜಗನಲ್ಲೇ. ಏನಪ್ಪ ಏನಂತೀಯ?
ಹೌದು ಹುಲಿಯ.
ಹೌದು ಇಲ್ಲ. ಮತ್ತೆ ಮೇನು ಬಾಸು ಲಕ್ಷ್ಮೀ ಚೆನ್ನಕೇಶವ ಸ್ವಾಮಿ ವಿಗ್ರಹ ಐತೆ, ಬಂದ್ ನೋಡ್ಕೊಂಡು ಹೋಗೋದು.
ರಶೇ ಇಲ್ಲ ಮಜಾ.
ಹಾ, ಇವಾಗ ವರ್ಕೊಂಡು ಅವ್ರಿಗೆ ವರ್ಕಿಂಗ್ ಡೇ ಚೆನ್ನಾಗೈತೆ.
ಇದು ಗಾಡಿ ಗೇರ್ ಲಿವರ್ ನಟ್ಟೆ ಬಿಚ್ಚೋಗ್ಬಿಟ್ಟಿತ್ತು, ಲೂಸ್ ಆಗ್ಬಿಟ್ಟಿತ್ತು.
ಹ್ಮ್ ಹೆಂಗೆ?
ಸದ್ಯ ಬಿದ್ದೋಗಿರ್ಲಿಲ್ಲ, ಲೂಸ್ ಆಗ್ಬಿಟ್ಟಿತ್ತು. ಆಮೇಲೆ ಹೆಂಗೋ ಸ್ವಲ್ಪ ಟೂಲ್ಸ್ ಬೇರೆ ಇಲ್ಲ ಕರೆಕ್ಟ್ ಆಗಿ ಆ ಸ್ಪ್ಯಾನರ್ ನಟ್ಟು.
ಹ್ಮ್
ಆಮೇಲೆ ಹೆಂಗೋ ಸಿಟಿಗೆ ಬಂದು
ನಮ್ದು ನೂರಾಗ ನೋಡ್ಕೊಳಪ್ಪ ಹೋಗು. ಎಷ್ಟು ಕಿಲೋಮೀಟರ್ ಅಲ್ಲಿಂದ ಇಲ್ಲಿ ದೇವ್ರ ಮನೆ?
ಹತ್ತೇ ಹತ್ತು ಕಿಲೋಮೀಟರ್ ಎಲ್ಲ ಬೆಟ್ಟ ಗುಡ್ಡಗಳೇ.
ಆ ಹ್ಮ್
ಬೆಟ್ಟ ಹತ್ತಣ ಏನು?
ಹತ್ತಣವಾ ದೇವಸ್ಥಾನ ಮೇನು. ಆ ಕಾಲಭೈರವಲ್ಲೇ ಅದು ಪ್ರತಿಷ್ಠಾಪನೆ ಮಾಡಿರೋ ದೇವರಲ್ಲ ಕಣ್ಲಾ, ಉದ್ಭವ ಮೂರ್ತಿಗಳ ಸಾಕ್ಷಾತ್ ಪರಮಶಿವನೇ ಭೂಲೋಕಕ್ಕೆ ಬಂದಿರತಕ್ಕಂತ ಜಾಗ ಇದು. ಸಾಕ್ಷಾತ್ ಶಿವ ಪರಮಾತ್ಮ ನಂದಿನ ಕಳಿಸ್ತಾರೆ. ನಂದಿ ಫಸ್ಟ್ ಬಿಟ್ಬಿಟ್ಟು ಹಿಂದಗಡೆಯಿಂದ ನಂದಿನ ಅಟ್ಕೊಂಡ್ ಬರೋದು, ಹಿಂದಗಡೆಯಿಂದ ನಂದಿನ ಅಟ್ಕೊಂಡ್ ಬರೋದು, ಎಲ್ಲೋ ಹೋಯ್ತು ನಂದಿ ಅಂತ. ಅವಾಗ ಕಾಲಭೈರವನ ರೂಪದಲ್ಲಿ ಬಂದು ಇಲ್ಲಿ ನೆಲೆಸೋದು. ಕೊಳ, ದೇವರ ಮನೆ ಕೊಳ
ಮಳೆ ಬಂದಿರ ಇನ್ನು ಸೂಪರ್ ಆಗಿರೋದು.
ಇದೇ ಕಾಲಭೈರೇಶ್ವರ ಸ್ವಾಮಿ ದೇವಸ್ಥಾನ. ಆಚೆಯಿಂದನೇ ಕೈ ಮುಗಿತೀವಿ, ಶೂ ಹಾಕಿದ್ವಿ ಒಂದು ಕಂಡಗ ಶೂ ಬಿಚ್ಚಕ್ಕೆ ಟೈಮ್ ಆಗ್ತದೆ. ವ್ಯೂ ಮೇಲೆ ಮೇಲೆ ಬೇಗ ವ್ಯೂಗೆ
ಏ ಮಿನ್ನ ಮೇಲೆ
ಕೈ ಮುಗ್ಕೊಂಡು ಎಂಬ ದೇವಸ್ಥಾನ ದೇವ್ರದ್ದು.
ಅಲ್ಲ, ಮಳೆ ಇದ್ರೆ ಹೆಂಗ್ ಗೊತ್ತಾ, ಫುಲ್ ಫಾಗ್ ತುಂಬ್ಕೊಂಡಿರೋದ್ ಕಣ.
ಹೌದಾ? ಏನ್ ಮಾಡ್ತಾ? ನಾವು ಬರೋ ಟೈಮಲ್ಲಿ ಪ್ರಕೃತಿ ವಿಕೋಪ ತಿರುಗಿದೆ.
ಸಕಲೇಶ್ಪುರದಲ್ಲಿ ಹಿಂಗೆ ಕಾಗಿನಾರಲ್ಲಿ ಇದ್ದಕ್ಕಿದ್ದಂಗೆ ಮಳೆ ಬರ್ತಾನೆ.
ಬನ್ರಿ ಕಾಲಭೈರವನ್ ಕೈ ಮುಗಿದ್ಬಿಟ್ಟು.
ನನಗೆ ಹೆಂಗೆ ಅದು ಇನ್ನೊಂದು ರೂಟು ಅದು ಬರಕ್ಕೆ.
ಹಂಗೋದ್ರೇನು ಕಾಲಭೈರವ ಶಿವಪ್ಪ ಸತ್ಯಂ ಶಿವಂ ಸುಂದರಂ ಕಾಪಾಡೋದಂದ್ರೆ. ನೀವು ನಂಬಲ್ಲ, ದೇವ್ರ ಮನೆ ವ್ಯೂ ಪಾಯಿಂಟ್ ಎಷ್ಟು ಚೆನ್ನಾಗೈತೆ ಅಂತಂದ್ರೆ ಇಷ್ಟು ಚೆನ್ನಾಗೈತೆ.
A few hours later.
ಮಗ ಮೋಡ ಬರ್ತೈತೆ ಕಣಲ್ಲಿ. ಏ, ಅಲ್ಲಿ ರೈಟ್ ನೋಡು, ರೈಟ್ಗೆ ಮಗ. ಹ್ಞೂ
ಸುಮ್ಮನಿರಪ್ಪ, ನಂಗೆ ಮೊದ್ಲೇ ಬೇಜಾರಲ್ಲಿದ್ದೀನಿ.
ಹೋಗ್ಲಿ ಬಿಡು. ಅಲ್ಲಿ ನೋಡು, ಏನು ತೋಟಗಳಿದೆ.
ನಾಳೆ ಏನಾರು ಮಳೆ ಸಿಗ್ಲಿಲ್ಲ ಅಂದ್ರೆ ಗಾಡಿ ನಿಲ್ಸ್ಬಿಟ್ಟು ಬಸ್ಸಲ್ಲಿ ಹೋಗ್ಬಿಡ್ತೀನಿ ನಾನು.
ಹ್ಞೂ ಗಾಡಿ ಯಾರನ್ನ ಮಾರ್ಬಿಡ್ತೀಯಾ? ವಾವ್.
ಇಷ್ಟ್ ಕಷ್ಟಪಟ್ಟು ನಿದ್ದೆಗೆಡ್ಕೊಂಡು ನೈಟ್ ಶಿಫ್ಟ್ ಮುಗಿಸ್ಕೊಂಡು ಬಂದ್ರೆ ಏನದೇ ನೀನ್ ಹೇಳು? ಹಾ, ತರವೇ ಪ್ರಕೃತಿ ನಿಂಗೆ ತರವೇ
ತರವಲ್ಲ ತಾಗಿ ಬರುತ್ತೆ ಪೊಲೀಸು. ಹ್ಞೂ, ನಡೆಯಲೇ
ಮಾಡ.
ನೋಡಿ.
One hour later.
Didupe Didupe water falls ಬಂದಿದ್ದೀವಿ. ಸ್ವಲ್ಪ ಟ್ರೆಕ್ಕಿಂಗ್ ಮಾಡಬೇಕು ನೋಡ್ರಿ. ಇಲ್ಲಿಂದ ವಾಟರ್ ಕ್ರಾಸಿಂಗು ಕ್ರೇಜಿ ಐತೆ. Ma'am, to any any few words ಹೇಳ, ಏನು ಹೇಳಪ್ಪ.
video ಮಾಡ ಈ ಸುದ್ದಿ ಹಿಂಗೆ ಮಾಡ್ಕೊ. ವರ್ತ್. ಈಗ ಬೆಳಗಿಂದ ಓಡಿಸಿದೀವಿ, ನಾಲ್ಕು ಗಂಟೆಯಿಂದ ಎಲ್ಲೂ ನಿಲ್ಸಿಲ್ಲ ಗಾಡಿ, ಇವಾಗೆ ನಿಲ್ಸಿರೋದು.
ಇನ್
ಸ್ವಲ್ಪ ಉಸಿರಾಡೋಕೆ ಆಗ್ತಾ ಇದೆ ಇಲ್ಲಿ ನೀರು ನೋಡಿ. ಬೆಳಗ್ಗೆಯಿಂದ ಒಂದು ತೊಟ್ಟ ನೀ ಮಳೆ ಹುಯ್ದಿಲ್ಲ, ಬಿಸಿಲಲ್ಲೇ ಸಾಯ್ತಾ ಇದೀವಿ ಓಡಿಸ್ಕೊಂಡು ಗಾಡಿ.
ಮಾನ್ಸೂನ್ ಅಂತ ಬಂದು ಇಲ್ಲಿ ಮೂರು ಕ್ಲಾರೇ ಬಿಸಿಲು. ಸರಿ ಬನ್ನಿ, ಫಾಲ್ಸ್ ತೋರಿಸ್ತೀನಿ ನೋಡಿ.
ಹೇಳೋ ವಿಡಿಯೋ ಮಾಡ.
ಮಸೂದು ವಾಟರ್ ಫಾಲ್ಸ್ಗೆ ದಾರಿ. ಓ, ಬ್ರಿಡ್ಜ್ ಕ್ರಾಸಿಂಗು. ಓ ಹಾ, ಹೇಳು ಹೇಳು. ಬಾ ಹೋಣ. ಹೇಗಿದೆ ವಾಟರ್ ಫಾಲ್ಸ್?
ಏ ಮಸ್ತಾಗಿದೆ ಬ್ರೋ, ಸ್ಯಾಟಿಸ್ಫ್ಯಾಕ್ಷನ್ ಮಸ್ತ್ ಮಸ್ತಾಗಿದೆ.
ನಾವು ಫಸ್ಟ್ ಟೈಮ್ ನೋಡಿದಾ?
ಹಾ ಫಸ್ಟ್ ಟೈಮ್ ಹೌದು
ಹಾ, ಹಂಗಿಲ್ಲ, ಇಳಿದು ಹಿಂಗ್ ಬಾ. ಅಲ್ಲಿ ಇಳಿಯೋ ಅವ್ರಿಗೆ ಏನ್ ಮುಳುಗಲ್ಲ, ಇಳಿದ್ಬಿಟ್ಟು ಹಿಂಗ್ ಬಾ. ಎಷ್ಟು
ಹೌದು, ನಾವು ಫಸ್ಟ್ ಟೈಮ್ ಬಂದಿರೋದು.
ಚೆನ್ನಾಗಿದೆ ಬ್ರೋ.
ಮಸ್ತಾಗಿದೆ, ಸ್ಯಾಟಿಸ್ಫ್ಯಾಕ್ಷನ್ ಬರ್ತಿದೆ. ಟೂ ಹಂಡ್ರೆಡ್ ಅಲ್ಲಿ ಕೊಟ್ಟು ಬಂದಿದ್ದಕ್ಕೂ.
ಆರಾಮಾಗಿತ್ತು.
ವರ್ತು ವರ್ತು ವರ್ಮ ವರ್ತು.
ವರ್ತ.
One hour later.
ದಿಡುಪೆಯಿಂದ ಸಂಸೆಗೆ ಎಂಟು ಕಿಲೋಮೀಟರ್ ದಾರಿ ಶಾರ್ಟ್ ಕಟ್ಟು ಬಳಸ್ಕೊಂಡೋದ್ರೆ ಎಪ್ಪ ಹಿಂಗೋದ್ರೆ ಎಪ್ಪತ್ತು ಕಿಲೋಮೀಟರ್ ಆಗುತ್ತೆ, ಹಿಂಗೋದ್ರೆ ಎಂಟು ಕಿಲೋಮೀಟರ್ ಆಗುತ್ತೆ. ಇದು ಹ್ಞೂ ಲೋಕಲ್ ಅವ್ರು ಮಾಡಿಸಿರೋದು ಸರ್ಕಾರ ಕೇಳಿ. ಬಟ್ ಹೆವಿ ಆಫ್ ರೋಡ್ ಐತೆ, ಬನ್ನಿ ಆದಷ್ಟು ಹುಷಾರಾಗಿ ಹೋಗಿ ಬರ್ತೀವಿ. ನೋಡಿ ಆಫ್ ರೋಡ್ ಎಂಥ ಕಠಿಣ ಆಫ್ ರೋಡ್ನ ತೋರಿಸ್ತೀವಿ. ಆಫ್ ರೋಡ್ ಅಂತೂ ಹೆಂಗೈತೆ ಅಂದ್ರೆ ಇಲ್ಲಿ ಒಂದೊಂದು ತಲೆಗಾತ್ರ ಕಲ್ಲುಗಳು ಜಲ್ಮಲ ಕಟ್ಟೋಯ್ತದೆ ಅಪ್ಪ. ಸ್ವಲ್ಪ ತೊಡೆ ವೀಕಿರೋ ಬಂದ್ಬಿಟ್ರಂತೂ ಪಕ್ಕ ಅಲ್ಲಿ ಮೂರ್ ಪಲ್ಟಿ ಹಾಕ್ಬಿಟ್ಟು ಜೀವ ಬಿಟ್ಬಿಡ್ತಾರೆ. ರಿಸ್ಕ್ ಐತೆ ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಇದ್ದು ಧೈರ್ಯ ಇದ್ರೆ ಬನ್ನಿ, ಇಲ್ಲಾಂದ್ರೆ ಈ Bullet three six fifty Classic, ಈ ಏನಪ್ಪ ಆ Duke, R C Duke, baby Duke ಇಟ್ಕೊಂಡು ಬರಕ್ ಹೋಗ್ಬಿಟ್ರೆ ಆಗಲ್ಲ. ಆಫ್ ರೋಡಲ್ಲೇ ತಡ್ಕಲಾಡ್ತಿದೀವಿ, ಹೆಂಗೋ ದಬಾಯಿಸ್ಕೊಂಡ್ ಬಂದಿದ್ದೀವಿ. ಒಂದ್ ಎರಡು ಕಡೆ ಕಷ್ಟ ಆಯ್ತು, ಮುಗಿಸಿದ್ವಿ. ಆರಾಮಾಗಲ್ಲೇ ಸ್ಲಿಪ್ ಐತದೆ, ಆರಾಮಾಗಿ ಹೋಗು, ಎಲ್ಲ ರೋಡ ಆರಾಮಾಗಿ ಹೋಗು.
ಆರಾಮಾಗಿ ಹೋಗ್ತಿರೋದು ಮಾಮೂಲಿ. ಇಲ್ಲೊಂದ್ ಸ್ವಲ್ಪ ಸ್ಲಿಪ್ಪರ್ ಇದೆ, ನೋಡ್ಕೊಂಡ್ ಬಾ.
ನೋಡ್ರಿ ಅಪ್ಪ ಸ್ವಾಮಿ,
ಇಲ್ಲೊಂದ್ ಚೂರು ಮಣ್ಣು ಇದಾಗಿದೆ, ಕಾಲು ಕೆಳಗೆ ಇಟ್ಕೊಂಡ್ ಬಾ. ಚೂರಲ್ಲ, ಚೂರೇ ಚೂರು, ಜಾಸ್ತಿ ಏನಿಲ್ಲ. ಅದೇ ಟೈರ್ ಮಾರ್ಕ್ ಹೆಂಗ್ ಹೋಗಿದೆ ಹಂಗೆ ಬಾ
ಅಪ್ಪ ಹೋ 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 ತಳ್ಳೆ ಮಿಠಾಯಿ ತಗೋಬೇಕು ಯಾವ ಮಾರಿದ್ರೆ ಬ್ಯಾಗಲ್ಲಿ ಡ್ರೋನ್ ಸತ್ತೋಯ್ತಾನ ಕಣ.
ಅಷ್ಟೇ. ಏ ಏನ
ನೋಡ್ರಿ ಬೆಂಕಿ ಆಫ್ ರೋಡ್, ಲೆಫ್ಟ್ ವ್ಯೂ ನಿಮ್ಗೆ, ರೈಟ್ ಅಪ್ಪ.
ಏಯ್ ನಾನೇ ಹೊಡಿತೀಯ, ನನಗೆ ಭಯ ಆಯ್ತು.
ಯಾರು ಬರಲ್ವೇನು? ಯಾರು ಬರಲ್ವಾ?
ಇಲ್ಲ ಯಾರು ಬರ್ತಾರೆ, ಯಾರು ಬರಲ್ಲ.
ಒಳ್ಳೆ ಮತ್ತೆ ಆಫ್ ರೋಡ್ ಜೀಪ್ಗಳು ಓಡ್ತಾವ ಗುರು ಇಲ್ಲಿ. ಫೋರ್ ಇಂಟು ಫೋರೇ ಬೇಕು ಇಲ್ಲಿ. ಆಲ್ಟೋ ಗಿಲ್ಟೋ ಹತ್ತಲ್ಲಪ್ಪ. ಓ ನೋಡ್ರಿ
ನೀನ್ ನಂದು ಹಿಂದೆಯಿಂದ ಮಾಡೋ ವಿಡಿಯೋನ.
ಮಾಡ್ತೀವಿ ನಡಿಯೋ, ನಿಮ್ ಡೋರ್ ನೋಡ್ಕೊಂಡು ವಾಟರ್ ಕ್ರಾಸಿಂಗ್. ಓ ಓ ಟೈರ್ ಇದ್ದಿದ್ದು ಕಸ ಎಲ್ಲ ಎಳ್ಕೊಂತು. ಒಂದು ಸ್ವಲ್ಪ ಟ್ರಿಕ್ಕಿ ಬಟ್ ಓಕೆ. ಈಗ ಮಳೆ ಕಮ್ಮಿ ಇಲ್ಲ ಅಂದ್ರೆ ಇನ್ನೂ ಕೆಸರು ಗದ್ದೆನೇ ಇಲ್ಲಿ ಇಲ್ವೇಣ?
ಅಯ್ಯ ನಾನೇ ಬೇಡ ಅಂತಿದ್ದೆ, ತಿರುಪೆ ನೋಡ್ಕೊಂಡು ಸೀದಾ ಕಾರ್ಕಳ ಹೊಡಿ ಅಂತಿದ್ದೆ ನಾನು.
ಎಪ್ಪತ್ತು ಕಿಲೋಮೀಟರ್ ಹೋದ್ರೋಗ್ಲಿ ಗಾಡಿಗೆ ಎರಡು ಲಕ್ಷ ಖರ್ಚಿಕ್ಕಾಗಲ್ಲ ಅಂತ. ಸ್ವಲ್ಪ ಏನೋ ಕಡ್ಡಿಗಳು
ಮೊದ್ಲು ಹಿಂಗೆ ಇಷ್ಟು ಇರ್ತೇ ಇರ್ಲಿಲ್ವಂತ, ಹಿಂಗೆ ಅಂದ್ರೆ ಊದ್ಕೊಂಡ್ರೆ ಊದ್ಕೊಳ್ತಿದ್ದಂತೆ ಗಾಡಿ. ಒಬ್ನೇ ಬಂದ್ರಂತೂ ಪುಷ್ಟೆ ಅಂತ ಈಗ ನೋಡಿ.
ಇನ್ನೇನು ಅಲ್ಲಿ ಅಲ್ಲಿ ಬೇಕೇ ಬೇಕು ಸಪೋರ್ಟು ಗಾಡಿ ತಗ್ಲಾಕೊಂಡ್ರೆ. ಏ ಯಾಕೋ
ಟ್ರಿಕ್ ಟ್ರಿಕ್ ಅವೆಲ್ಲ ಟ್ರಿಕ್ ನಿಂಗೆ ಗೊತ್ತಾಗಲ್ಲ. ಬರ್ಬೇಕಾ?
ಬೇಡ ಬೇಡ ಬೇಡ, ತಪ್ಪಾಡ್ಕೊಂಡು ಬರ್ತಾ ಇದೆ ಹೆಂಗು
ಎಕ್ಸ್ಪೀರಿಯನ್ಸ್ ಹೆಂಗಿದೆ?
ಕೈಲಾಂದ್ರೆ ಬಂದ್ಬಿಡ್ತೀರಪ್ಪ.
ಕ್ಲಚ್ ಹಿಡ್ದ
ಏ ಭಾರ ಎಲ್ಲ ಗಾಂಡು ಅಂದ್ಬಿಟ್ಟು.
ನಾನು ಸ್ವಲ್ಪ ವಯಸ್ಸಾಗಿದೆ.
ಅಯ್ಯಪ್ಪ, ಓಯ್ ಓಯ್ ಓಯ್, ಇಲ್ಲ ಇಲ್ಲ ಇಲ್ಲ, ಎತ್ತಿದ್ದು ಅಪ್ಪ ಅಮ್ಮ ಗುರು ಅಮ್ಮ ಅಲ್ಲ ಕಟ್ಕ ಏ ಅಪ್ಪ
ಏ ಇದೇನಾ? ಇಲ್ಲ ಹೋಗ, ನಾನು ಒಂದೊಂದು ಸಿಂಗಲ್ ತಗೋತೀನಿ. ಹಿಂದೆ ತೆಗಿಬೇಕಾ?
ಏನೋ ಸುಸ್ತುಲೇ ಈ ನಾಯದಂಗ ಆಗೊಂದಲ್ಲೋ ಆಫ್ ರೋಡ್ ಇರ್ಲಿ ತೆಗಿಯಪ್ಪ ಇರ್ಲಿ, ನಾನು ಮುಂದಕ್ಕೆ ಹೋಗ್ತೀನಿ. ಒಂದು ತೆಗ್ದಾಕ್ ನಿಂಗೆ ಸಮ್ವೇರ್ ನೋವೇರ್ ನೋಡಿಯಪ್ಪ ಸರ್. ಬನ್ನಿ, ಇದ್ರಲ್ಲಿ ಬರೋ ಬ್ಯಾಟ್ರಿ ಇಲ್ಲ. ಆದಷ್ಟು ಈ ಥರ ರೋಡಲ್ಲಿ ಈ ಥರ ರೋಡಲ್ಲಿ ಓಡ್ಸೋಕ್ಕೆ ಅವನಿಗೆ ಒಂದಿರೋದು ಎರಡು ಬೇಕು, ಎರಡಿರೋದು ಹತ್ತು ಬೇಕು.
ನಮಗೆ ನಮ್ಗೆ
ಇಪ್ಪತ್ತೈದು ನಿಮಿಷ.
ಟೈರ್ ಚಕ್ರ ಎಲ್ಲಿ ಇದೆ ಇದೆ ಅಷ್ಟೇ, ಸಿಂಪಲ್ ಸಿಂಪಲ್ ಅಷ್ಟೇ.
ಓ
ಇಂಥ ಕೂತಿರೋ ಇಂಥ ಸ್ವರ್ಗ ಸಿಗ್ತಿತ್ತೇನಲ್ಲಿ. ಬೆಳಗಿನ ಮಧ್ಯಾಹ್ನದವರೆಗೂ ಒಂಥರ ಬಾಳ್ ನಮ್ದು,
ಹ್ಞೂ
ಮಧ್ಯಾಹ್ನದಿಂದ ಈಗ ಒಂಥರ ಬಾಳ್.
ಲೇ ಅಪ್ಪ, ಎಷ್ಟು ವಾಟರ್ ಕ್ರಾಸಿಂಗ್ ಮಾಡ್ಬೋದು.
The next morning.
ಕರೆಕ್ಟಾಗಿ ಈಗ ಟೈಮ್ ಒಂದು ಏಳು ಗಂಟೆ ಬೆಳಗಿನ ಜಾವ ಆಯ್ತಾ. ಈಗ ನಾವು ಕಳಸದಲ್ಲಿದ್ದೀವಿ. ನೀವು ನೋಡಬಹುದು ಇಡೀ ಸಿಟಿ ಯಾವ ತರ ಫಾಗಲ್ ಐತೆ ಅಂತ. ಈ ಒಂದು ಹೆಂಗೈತೆ ಮಜಾ ವ್ಯೂ.
ಹಾ, what a view man, ಮೆಸ್ಮರೈಸಿಂಗ್.
ಈಗ ಮುಂದೆ ಒಂದು ದೇವಸ್ಥಾನ ಐತೆ, ಇದು ಬಂದು ಕಳಶೇಶ್ವರ ಸ್ವಾಮಿ ದೇವಸ್ಥಾನ ಅಂತ, ಶಿವನ ಒಂದು ಸನ್ನಿಧಾನ. ಈ ದೇವಸ್ಥಾನ ಕಟ್ಟಿರೋದು ಸಾವಿರದ ನೂರ ಐವತ್ನಾಲ್ಕನೇ ಇಸ್ವಿಲಿ, ಅಂದ್ರೆ ತುಂಬಾ ಹಳೆ ದೇವಸ್ಥಾನ. ಇಲ್ಲಿ ಸಾವಿರದ ನೂರ ಐವತ್ತ ನಾಲ್ಕನೇ ಲಿಪಿಗಳೆಲ್ಲ ಬರ್ದಿರ್ತಕ್ಕಂಥ ಲಿಪಿ ಇತಿಹಾಸದ ಕುರುಹುಗಳೆಲ್ಲ ಸಿಗ್ತವೆ. ನೀವು ಬಂದ್ರೆ ಈ ದೇವಸ್ಥಾನ ಕೈ ಮುಕ್ಕೊಂಡು ಹೋಗ್ಬೋದು. ಈ ದೇವಸ್ಥಾನ ಕೆಳ ಮತ್ತೆ ಏನಪ್ಪ ಕಾರ್ಕಳ ನಾಯಕರು ಎಲ್ಲ ಬಂದು ಜೀರ್ಣೋದ್ಧಾರ ಮಾಡವ್ರೆ. ಆಮೇಲೆ ಮೈಸೂರು ರಾಜ್ಯರು ಜೀರ್ಣೋದ್ಧಾರ ಮಾಡವ್ರೆ. ತುಂಬಾ ಹಳೆ ದೇವಸ್ಥಾನ, ಸಾವಿರದ ನೂರ ಐವತ್ನಾಲ್ಕರ ಕಟ್ಟಿರೋ ದೇವಸ್ಥಾನ. ನಮ್ಮ ಚಿಕ್ಕಮಗಳೂರಿನ ಕಳಶ ನಿಜವಾಗ್ಲೂ ಒಂದು ಟೂರಿಸಂ ಕಳಶನೇ ಇಲ್ಲಿ. ನೋಡ್ರಿ ಇವು ನೋಡ್ರಿ, ಇದೆ ಕಳಶೇಶ್ವರ ಸ್ವಾಮಿ ದೇವಸ್ಥಾನ. ನಿಮ್ ಮುಂದೆ ಕಾಣ್ತಿರೋದು ಕಳಶೇಶ್ವರ.
Map ಹಾಕಿ ಹಂಗೇನಾ ಸೈಟಾ?
ಇಲ್ಲ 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 ಆಗ್ತಿಲ್ಲ, ಈ ದೇವಸ್ಥಾನ ಮುಂದೆ ಆಗ್ತಿಲ್ಲ. ಕಳಶೇಶ್ವರ ಸ್ವಾಮಿ ದೇವಸ್ಥಾನ ಭಗವಂತ ನೋಡ್ರಿ,
ಫೋಟೋ ತಗೊಳ್ಳೋಣ ಇಲ್ಲೇ ನಿಲ್ಸೊಂದು.
ತುಂಬಾ ಹಳೆ ದೇವಸ್ಥಾನ. ಆಯ್ತು.
ನಿಲ್ಸಂಗಿಲ್ಲ, ನಿಲ್ಸ್.
One hour later.
ಅದಕ್ಕೋಸ್ಕರ ಮಾಡಿದ್ದಾರೆ.
ಹಾ, ಅಲ್ಲಿ ಒಂದು ಖಾಸಗಿ ಎಸ್ಟೇಟ್ ಐತೆ, ಅಲ್ಲಿ ಒಂದೇನು ಪ್ರೈವೇಟ್, ಅದಕ್ಕೋಸ್ಕರ ಬ್ರಿಡ್ಜ್ ಮಾಡವ್ರೆ.
ಅಂದ್ರೆ ಪ್ರೈವೇಟ್ ಎಸ್ಟೇಟ್, ಯಾರಿಗೂ ಬಿಡಲ್ಲ.
ಇದು ಇಲ್ಲ ಕರ್ನಾಟಕ ಸರ್ಕಾರ ಪ್ರಾಧಿಕಾರ ಅಂತ ಐತಲ್ಲ, ಮಲೆನಾಡು ಪ್ರದೇಶ, ಅಲ್ಲಿ ದೊಡ್ಡ ಎಸ್ಟೇಟ್ ಇರೋ ಕಾರಣ ಅವ್ರಿಗೆ ಇಲ್ಲಿಂದ ಬರಕ್ ಆಗ್ತಿದ್ದಿರೋ ಕಾರಣ ಐವತ್ತಡಿ ಆಳ ಇರುವಂತ ವಿಷ್ಣು ತೀರ್ಥ ಇದು.
ಮೋಸ್ಟ್ಲಿ ಓನರೇ ಮಾಡಿಸ್ಕೊಂಡಿರ್ಬೇಕಾ ಅಂತ. ಹಾ, ಓಕೆ. ಹಾ.
ಭದ್ರಾ ನದಿ ಅಡ್ಡಗಾಲವಾಗಿ ಕಟ್ಟಿರುವಂತ ಸೇತುವೆ ಇದು. ಕಳಶ ಇಂದ ಒಂದ್ ಕಿಲೋಮೀಟರ್ ಅಷ್ಟೇ, ಕಳಶ ದೇವಸ್ಥಾನದಿಂದ ಹಿಂದ್ಗಡೆ ಬರುತ್ತೆ ಒಂದ್ ಕಿಲೋಮೀಟರ್. ಪ್ರೇಕ್ಷಕರು ಬಂದ್ರೆ ನೋಡ್ಕೊಂಡು ಹೋಗ್ರಿ, ನೋಡ್ರಿ ಹೆಂಗೈತೆ ವ್ಯೂ. ನಾವು ಬೇಗ ಬಂದಿದ್ದೀವಿ ಯಾಕಂದ್ರೆ ಶನಿವಾರ, ಏನಾದ್ರು ಲೇಟಾಗಿ ಬಂದಿದ್ರೆ ಜನ ಪಿತ ಪಿತ ಸಾಗರ. ಈಗ ಇದೆ ನಂದೇ ಬ್ರಿಡ್ಜ್ ಇದು ಒಂಥರ. ಅಲ್ಲಿ ಕಣ್ಣು ಮಂಜು ಮಂಜಿರೋ ಕಾರಣ ನಿಮ್ಗೆ ಏನಪ್ಪ ಮಂಜಿರೋ ಕಾರಣ ಕ್ಲಿಯರ್ ಕಾಣಲ್ಲ. ಸೊ ಇದು ಐವತ್ತಡಿ ಆಳ ಇರತಕ್ಕಂಥ ಒಂದು ವಿಶ್ ವಶಿಷ್ಠ ತೀರ್ಥ, ವಿಷ್ಣು ತೀರ್ಥ ಅಲ್ಲ ಇದು, ವಶಿಷ್ಠ ತೀರ್ಥ. ಭದ್ರಾ ನದಿ ಇದು, ಹರಿತಿರೋದಲ್ಲ ಭದ್ರಾ ನದಿ. ಮಲೆನಾಡು ಶಿವಮೊಗ್ಗ ಪ್ರಾಧಿಕಾರ, ಮಲೆನಾಡು ಅಭಿವೃದ್ಧಿ ಶಿವಮೊಗ್ಗ ಪ್ರಾಧಿಕಾರದವ್ರು ಕಟ್ಟಿರೋದು ಈ ಸೇತುವೆ. ಇದೇನಾದ್ರು ಕಮ್ಮಿ ಅಂದ್ರೆ ಒಂದು ಒಳ್ಳೆ ಒಳ್ಳೆ ಸಖತ್ ದೊಡ್ಡ ಎಸ್ಟೇಟ್ ಇದು. ಮೆಣಸು ಅದು ಇದು ಜೋರಾಗಿ ಬೆಳೆದವ್ರೆ, ಅಡಿಕೆ ಎಲ್ಲ ಬೇಜಾನ್ ಐತೆ. ಅದಕ್ಕೋಸ್ಕರ ಅಲ್ಲಿಂದ ಇಲ್ಲಿಗೆ ಓಡಾಡ್ತಕ್ಕಂಥ ಒಂದು ಎಸ್ಟೇಟು. ನೋಡ್ರಿ ವ್ಯೂ ನೋಡ್ರಿ, ಆ ಮಂಜು ನೋಡ್ರಿ, ಸೂಪರ್ ಆಗೈತೆ ಜಾಗ ಮಾತ್ರ.
Next level view.
ಹಂಗೆ ಬಾ ಸರ್. ಈ ಊರಲ್ಲಿ ನಾನು ಈ ಊರಲ್ಲಿ ನಾನು ಬೆಳಗಿಂದ ಸಾಯಂಕಾಲ ಹನ್ನೆರಡು ಗಂಟೆ ಅಲ್ಲ, ಮೂರು ಗಂಟೆ, ನಾಲ್ಕು ಗಂಟೆ ಆಗಲು ಡುಮುಕು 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 ಇರ್ತೀನಿ ಸರ್. ಬಾ, ಬೇಗ ಬಂದ್ರೆ ಕಾಸು ಕೇಳ್ಬೋದು. ಅವ್ರು ಇನ್ನೂ ಡ್ಯೂಟಿಗೆ ಬಂದಿಲ್ಲ.
ಹೌದು ಹೌದು, ಇಲ್ಲ ಪಕ್ಕ ಕಾಸು ಕೇಳ್ತಾನೆ.
ಜೂಟ ಜೂಟಾಗೋಣ. ನಾವು ಬೇಗ ಬಂದಿರೋ, ಎಷ್ಟು ಬೇಗ ಬಂದಿದ್ದೀವಿ ಅಂತಂದ್ರೆ ಇಲ್ಲಿ ಟಿಕೆಟ್ ಕೊಡೋರು ಬೇಗ ಬಂದಿಲ್ಲ, ಆದ್ರಿಂದ ನಮಗೆ ಫ್ರೀ, ಟೋಟಲಿ ಫ್ರೀ. ಬನ್ನಿ ಹೋಗೋಣ. ನನ್ಗೆ ಬೇಡ್ಕೊಳ್ಳೋದಿಷ್ಟು ನಮ್ಮ ಜನತಾ ಜನಾರ್ದನರ ಹತ್ರ, ಬನ್ನಿ ಪ್ರಕೃತಿನ ಅನುಭವಿಸಿ. ಈ ಪ್ಲಾಸ್ಟಿಕ್ ಯಾಕೆ ಹಾಕ್ತೀರಾ? ಹೋಗಿ ನಿಮ್ಮ ಬೀರ್ ಕುಡು, ಯಾವನೋ ಇಲ್ಲಿ ಬೇವರ್ಸಿ ಬೀರ್ ಕುಡ್ದವನೆ, ಹ್ಞೂ ಯಾವನೋ ಬೇವರ್ಸಿ ಇಲ್ಲಿ ನೋಡು ಬೀರ್ ಕುಡ್ದವನೆ.
ಇಲ್ಲೇ ಇಟ್ಟು ಹೋಗ್ತಾನೆ.
ನಿನಗೆ ತಾಕತ್ತಿದ್ರೆ, ನಿಮ್ಗೆ ಇದು ಹೆಸರು ಹೇಳ್ತಿರೋ, ನಿನ್ಗೆ ತಾಕತ್ತಿದ್ರೆ ನಿಮ್ಮನ್ನು ಕುಡ್ದು ಎಷ್ಟು ಬೇವರ್ಸಿ ನೋಡು. ಇದೆಲ್ಲ ಬೀರು ಬಾಟ್ಲಿಗಳು, ಇದೆಲ್ಲ ಪ್ರಕೃತಿ ಹಾನಿಕರ. ಥೂ, ಈ ಬೇವರ್ಸಿಗಳು ಬುದ್ಧಿಗಳೆಲ್ಲ ಕಣಪ್ಪ. ಇವೆಲ್ಲ ನೋಡೋಕ್ ಸಿಗಲ್ಲ ಕಣ್ರು. ನೀವು ಹಾಳು ಮಾಡಿದ್ರೆ ನಿಮ್ಮನ್ನೇ ನೀವೇ ಹಾಳು ಮಾಡ್ಕೊಂಡಂಗೆ. ಸೊ ಬನ್ನಿ ನೆಕ್ಸ್ಟ್ ಕಡೆ ನಮ್ಮ ಪ್ರಯಾಣ ಬೆಳೆಸೋಣ.
A few hours later.
So ಈಗ ಅಂಬಾತೀರ್ಥ ಅಂದ್ರೆ ಇದು ಗೂಗಲ್ ಅಲ್ಲಿ ಲೊಕೇಶನ್ ನಿಮ್ಗೆ ಸಿಗಲ್ಲ. ಈ ಪ್ರಿನ್ಸ್ ಆಫ್ ಕಳಶ ಅಂತ ಹೋಮ್ ಸ್ಟೇ ಬರುತ್ತೆ, ಅದರಿಂದ ಒಂದೇ ರೋಡ್, ಸಿಮೆಂಟ್ ರೋಡ್. ಮಗ ಲೆಫ್ಟ್ ಸ್ಟ್ರೈಟು. ಹಾಂ, ಪ್ರಥಮ ಕಾಲೇಜ್. ಹಾಂ, ಲೆಫ್ಟ್ ಲೆಫ್ಟ್. ಹ್ಞೂ ಬರ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ, ಅಂಬಾತೀರ್ಥ ನೋಡೋಣ. ಒಂದೊಳ್ಳೆ ಮೆಸ್ಮರೈಸಿಂಗ್ ಆಗಿರುವಂಥ, ಒಂದೊಳ್ಳೆ ಸಖತ್ತಾಗಿರುವಂಥ ಒಂದು ನದಿ, ಭದ್ರಾ ನದಿ. ಬನ್ನಿ ತೋರಿಸ್ತೀನಿ. ಸ್ವಲ್ಪ ಆಫ್ ರೋಡ್. ಇದೊಂಥರ ಹಿಡನ್ ಪ್ಲೇಸು, ಎಲ್ಲೂ ನಿಮಗೆ ಗೂಗಲ್ ಮ್ಯಾಪಲ್ಲೂ ಸಿಗಲ್ಲ, ಎಲ್ಲೂ ಲೋಕಲಲ್ಲಿ ನಿಮಗೆ ಈ ಜಾಗಕ್ಕೆ ಹೋಗೋ ದಾರಿ ಇಷ್ಟು ಕಿಲೋಮೀಟರ್ ಅಂತೂ ಬರ್ದೂ ಇಲ್ಲ. ಏನಕ್ಕಂತಂದ್ರೆ ಇಲ್ಲೂ ಬಂದು ಇಲ್ಲಿ ಪ್ರಕೃತಿನ ಹಾಳು ಮಾಡ್ತಾ ಅನ್ನೋ ಒಂದೇ ಒಂದು ಉದ್ದೇಶ. ಇಲ್ಲಿ ಲೋಕಲ್ನ ಕೇಳ್ಕೊಂಡು ಕೇಳ್ಕೊಂಡು ಬಂದಿದ್ದೀವಿ. ಇದೇ ಅಂಬಾತೀರ್ಥ. ಒಬ್ಬ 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 ಅಂಬಾತೀರ್ಥ, ಅಂಬುತೀರ್ಥ ಅಂತ ಕರೀತಾರೆ ನೋಡ್ರಿ. ರೀ, ಯಾವುದೋ ಫಾರಿನ್ ಡೆಸ್ಟಿನೇಷನ್ ತರ ಇಲ್ವಾ ಏನು ಮಜಾ? ಅಂಬಾತೀರ್ಥ ಬಂದ್ರೆ ಮಿಸ್ ಮಾಡದೆ ಹೋಗ್ರಿ. ಕಳಸಾಗ್ ಬಂದ್ರೆ ಈ ಜಾಗ ಕಳಸಿಂದ ಮೂರೇ ಕಿಲೋಮೀಟರ್ ಇರೋದು, ಆರಾಮಾಗಿ ಬಂದು ಹೋಗೋದು. ಹೋಮ್ ಸ್ಟೇಗಳು ನೋಡಿ, ಅಲ್ಲಿ ಹೋಮ್ ಸ್ಟೇ ಮಾಡ್ಕೊಂಡ್ರೆ ನಿಮ್ಗೆ ಈ ಥರ ಒಳ್ಳೆ ವ್ಯೂ ಸಿಗ್ತದೆ. ನೀರು ಇಳಿಬೇಡಿ, ಸಖತ್ ಅಪಾಯ ಅಪಾಯಕಾರಿ ಮಟ್ಟ ಐತೆ. ಏನಕಂದ್ರೆ ಹೆವಿ ಮಳೆ ಆಗ್ಬಿಟ್ಟು ಮಲೆನಾಡಲ್ಲೆಲ್ಲ ಸಖತ್ ನೀರು ಫ್ಲೋ ಬರುತ್ತೆ. ಭದ್ರಾ ನದಿ ಇದು ಅಂಬಾತೀರ್ಥ. ಏನೋ ಇತಿಹಾಸ, ಇಲ್ಲಿ ಒಂದು ಇತಿಹಾಸದ ಪುರಾವೆ ಐತೆ, ಅಲ್ಲಿ ಚಪ್ಪಲಿ ಹಾಕೊಂಡು ಹೋಗಲ್ಲ, ನಾನು ನಿಮ್ಗೆ ತೋರಿಸ್ತೀನಿ ಬನ್ನಿ ಒಂದು ಸ್ಮಾಲ್ ಆಗಿ. ಇಲ್ಲಿ ನೋಡ್ರಿ, ಇಲ್ಲಿ ಏನೋ ಕೆತ್ತಿ ಕೆತ್ತನೆ ಮಾಡೋರೆ, ಇಲ್ಲಿ ಶಾಸನಗಳಿವೆ ಎಲ್ಲ ಕನ್ನಡ, ಹಳೆ ಕನ್ನಡದಲ್ಲಿ ಏನೋ ಬರ್ದವ್ರೆ. ಎಷ್ಟು ವರ್ಷದಲ್ಲ ಗೊತ್ತಿಲ್ಲ. ಕಾಪಾಡಪ್ಪ ಭಗವಂತ, ಏನೋ ಭಗವಂತನ ಕೃಪೆ ಕಟಾಕ್ಷ, ಒಂದೊಳ್ಳೆ ವ್ಯೂ ಸಿಕ್ತು. ಜನ ಜನನೂ ಕಮ್ಮಿ.
ಮುನ್ನೂರ ಎಪ್ಪತ್ತು ಕಿಲೋಮೀಟರ್ ಓಡಾಡಿ.
ಮುನ್ನೂರ ಎಪ್ಪತ್ತು ಕಿಲೋಮೀಟ್ರ್ ನೆನ್ನೆಲ್ಲ ಆಫ್ ರೋಡ್ ಮಾಡಿ ನಾ ಐನೂರು ಸಾವಿರ ಓಡಿಸಿರೋ ಫೀಲ್ ಐತೆ ನಂಗೆ. ಸರಿ, ಏನು ಈಗ ಅಕಸ್ಮಾತ್ ನೀವೇನಾದ್ರು ಈ ಕಡೆ ಬಂದರೆ, ಹೊರನಾಡು ಕಳಶ ಕಡೆ ಬಂದರೆ ಇಲ್ಲಿ ಕಾಫಿ ಕ್ಲಬ್ ಅಂತ ಐತೆ. ಅವ್ರದ್ದೇ ಕಾಫಿ ತೋಟ ಹಿಂದಗಡೆ, ಅವರೇ ಒಂದು ಚಿಕ್ಕ ಅಂಗಡಿ ಇಟ್ಕೊಂಡಿದ್ದಾರೆ, ಒಂದು ಕಾಂಡಿಮೆಂಟ್ಸ್ ಥರ ಕಾಫಿ ಟೀ. ನೀವು ಬೇಕಾದ್ರೆ ಇಲ್ಲಿ ಕಾಫಿ ಪೌಡ್ರು ಪರ್ಚೇಸ್ ಮಾಡ್ಬೋದು, ಟೀ ಪೌಡ್ರು ಪರ್ಚೇಸ್ ಮಾಡ್ಬೋದು. ಅವ್ರದ್ದೇ ಕಾಫಿ ತೋಟ, ಓನ್ ಶಾಪು. ಸಖತ್ತಾಗಿತ್ತು. ಮಲೆನಾಡು ಕಾಫಿ ಪುಡಿ ಕುಡಿದ್ವಿ, ಒಂಥರ ಫಿಲ್ಟರ್ ಕಾಫಿಗಿನ ಎಕ್ವಾ ಟೇಸ್ಟು, ಕ್ರೇಜ್ ಆಗಿತ್ತು. ಹೆಂಗ್ ಯಾವ ಥರ ವ್ಯೂ ಅಂದ್ರೆ ಇಲ್ಲಿ ಕಾಫಿ ಕುಡ್ಕೊಂಡು ನೀವು ನೋಡ್ರಿ, ಈ ಥರ ವ್ಯೂ ನೋಡ್ಕೊಂಡು ಕಾಫಿ ಕುಡಿತಿದ್ರೆ ಆ ಮಜಾನೇ ಬೇರೆ. ನೋಡ್ರಿ ವ್ಯೂ ನೋಡ್ರಿ, ಟೀ ಎಸ್ಟೇಟು, ಆ ವ್ಯೂ, ಆ ಅಲ್ಲಿ ಗಂಟ ಟೀ ಎಸ್ಟೇಟ್ಗಳೇ ಯಪ್ಪನ ಘಟಕ.
ಇದೇ ರೀತಿ ಕನ್ನಡ ಟ್ರಾವೆಲ್ ಕಂಟೆಂಟ್ಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕನ್ ಮರೆಯದಂಗೆ ಕ್ಲಿಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳ್ತಾ ಖುಷಿಯಾಗಿರಿ, ಹ್ಯಾಪಿ ಆಗಿರಿ.